ಸರ್ವರಿಗೂ ನಮಸ್ಕಾರ ರೀ. ನನ್ನ ಹೆಸರು ಕಾಂತಾರ, ನನ್ನ ಗಂಡನ ಹೆಸರು ಕಾಮೇಶ್ವರಪ್ಪ. ಅವನ ಹೆಸರಲ್ಲಿ ಮತ್ತೆ ಕಾಂತಾರ ಆಗಕ್ ಹೋಗುತ್ತ ನೋಡ್ರಿ. ಏನು ಸುದ್ದಿ ಅಂದ್ರ, ನಾವೆಲ್ಲ ಮಹಿಳೆ ಸಂಘದವರು, ಸ್ತ್ರೀ ಶಕ್ತಿ ಸಂಘದವರು ಸೇರಿ ಎಲ್ಲ ಟೂರ್ ಹೊಂಟಿದೀವ್ರಿ. ನನ್ನ ಗಂಡ ಪ್ರವಾಸಕ್ಕೆ ಹೋಗಿದ್ದೇನ್ರಿ, ವಾಪಸ್ ಬರ್ತೀನ್ರಿ. ನೀವು ನೋಡಿರಿ, ನನ್ನ ಗಂಡನಿಗೆ ಯಾರು ಹೇಳಕ್ ಹೋಗ್ಬೇಡ್ರಿ ಮತ್ತ ಮಂದಿ ಎಲ್ಲ.
ಪ್ರಿ ಬಸ್ ಮಾಡ್ಯಾರಪ್ಪ ನಮ್ಮ ಸರ್ಕಾರ, ಪ್ರಿ ಬಸ್ ಮಾಡ್ಯಾರಪ್ಪ ನಮ್ಮ ಸರ್ಕಾರ. ಎಲ್ಲರೂ ಕೂಡಿ ಹೆಂಡತಿ ಓಡಾಕ ಹೋಗ್ಯಾಳ ಮೈಸೂರ, ಗೆಳತ ಕೂಡ ಓಡಿ ಹೋಗ್ಯಾಳ ನೋಡಕ ಮೈಸೂರ. ಕಾಡು ಐತಿ ಊರಾಗ, ಎಲ್ಲರ ಕಾಡು ಐತಿ ಅಂತ ಎಲ್ಲ ಊರಾಗ. ಹೆಂಡತಿ ತೋಡ್ರಿಗ ಅಬ್ಬಾ ಅಂತೂ ಬಿಡ್ರಿ. ಇವತ್ತೇನಾಯ್ತು ನೋಡಿ, ಈ ವರ್ತ ಹೆಂಗಸರ್ದ ದರ್ಬಾರ್ ಆಗ್ಬಿಟ್ಟೈತಿ. ಕೇಳಂಗಿಲ್ಲ ಕೇಳಂಗಿಲ್ಲ, ಅವನವನ ಮೀನ್ ತರಕೂ ಬಸ್ ಫ್ರೀ, ತರಕಾರಿ ತರಕೂ ಬಸ್ ಫ್ರೀ. ಹಿಂಗಾದ್ರೆ ಹೆಂಗ ಅಂತೀನಿ. ಹಿಂಗಾಗಿ ನೋಡ್ರಿ, ಈ ಗಂಡಸರ ಜೀವನ ಬರ್ಬಾದ್ ಆಗ್ಬಿಟ್ಟೈತಿ. ಮನ್ಯಾಗ ಐದು ನಿಮಿಷ ಇರಂಗಿಲ್ರಿ, ಬರೀ ತಿರ್ಗಾಟ. ಯಾಕಂತಂದ್ರ ಬರ್ತೈತಿ ಎರಡ್ ಸಾವಿರ ರೂಪಾಯಿ ಅಕೌಂಟಿಗ, ಹೋಗ್ತಾಳ ಸೀದಾ ಧರ್ಮಸ್ಥಳಕ. ಇದು ಇಪ್ಪತ್ತೊಂದನೇ ಬಾರಿ ಧರ್ಮಸ್ಥಳ ಯಾತ್ರೆ ನನ್ನ ಹೆಂಡತಿದು. ಆದ್ರ ಮನೇಲಿ ಇಲ್ಲ. ಇವತ್ತು ನೋಡ್ತೀನಿ ಎಲ್ಲಿ ಹೋಗ್ಯಾಳ ಅಂತ. ನನ್ನ ಹೆಂಡತಿ
ಮತ್ತೆ ಏನು ಗಂಡನ ಹೆಂಡತಿ ಮಾಡಿದ್ದೇನ?
ಅಲ್ಲ, ನನ್ನ ಹೆಂಡತಿ ನೋಡ್ಕೊಂಡೆ. ಅಲ್ಲ ಕಣೆ, ಆ ಹೇಳ್ದೆ ಕೇಳ್ದೆ ಎಲ್ಲಿಗೆ ಹೊಂಟಿದ್ದೀನಿ ನೀನ?
ಏನು ಪರಿಜ್ಞಾನ ಇಲ್ಲ ಮರ.
ಆ ಎಲ್ಲಿಗೋ ಹೊಂಟೈತಲ್ಲ ನಿನ್ನ ಟೂರ.
ಅಯ್ಯೋ ನನ್ನ ಹಿರಿಯ, ಟೂರ್ ಫ್ರೀ ಬಸ್ ಇದ್ಮೇಲೆ ಮತ್ತ ಹ್ಯಾಂಗಾದ್ರೂ ಟೂರ್ ಹೋಗೋದ ಅಲ್ಲಲೇ ಹಿರಿಯ.
ಹಾ
ನಾ ನಿನಗ ಹೇಳ್ ಹೋಗ್ಬೇಕು ಅಂತ ನಾ ಇದ್ದ, ಆದ್ರ ನೀನ್ ಬರೋದೊಂದಿಟ್ಟು ತಡ ಆಯ್ತು ನೋಡ. ಹ್ಯಾಂಗಿದ್ರು ನಮ್ಮ ಸ್ತ್ರೀ ಶಕ್ತಿ ಸಂಘದವರು ನಮ್ಮ ಹೋಣಿ ಹೆಣ್ಮಕ್ಳೆಲ್ಲ ಸೇರಿ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ತೀವಿ.
ಹಾ
ಕಲ್ಲೂರು ಮೂಕಾಂಬಿಕಾ, ಧರ್ಮಸ್ಥಳ, ಗೋಕರ್ಣ ಎಲ್ಲ ಸುತ್ತರ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡ್ ಬರ್ತೀವ.
ಹಾ ಹಾ ಅಲ್ಲ ಕಣೆ, ಆ ಆ ನೀ ಈ ತರ ಟೂರಿ ತಿರುಗಾಡ್ತಾ ಇದ್ರ ನಾನೊಬ್ಬರ ಮನೆಯಾಗಿದ್ದೆ, ನಾನು ಏನು ಮಾಡ್ಲಿ ಅಂತ.
ಹ್ಮ್ ಅಯ್ಯಯ್ಯಪ್ಪ, ನನ್ನ ಗಂಡ ನನ್ನ ಮ್ಯಾಗ ಎಷ್ಟು ಪ್ರೀತಿ ಇಟ್ಟನ್ರಿ. ನಾನು ಒಂದು ದಿನ ಇಲ್ಲ ಅಂದ್ರೂ ಅವನು ಬದುಕೋದ ಇಲ್ರಿ. ಏ ಕರೆನೇ ಐತಲೇ ಅಣ್ಣ, ಯಾಕೆ ನಗಡಕತ್ತಿ? ನೋಡು ಹಿರಿಯ, ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕಲ್ಲ. ನಾ ಏನು ತಿಂಗಳ ಗಂಟ್ಲೆ ಹೊಂಟಿಲ್ಲ, ಒಂದು ವಾರ ಎಲ್ಲ ಸುತ್ತರ್ಕೊಂಡು ದೇವ್ರ ದರ್ಶನ ಪಡ್ಕೊಂಡ್ ಬರ್ತೀನ.
ಯಾರು ನೀನು?
ಹೌದು ಹೌದು.
ಅಲ್ರಿ, ಈ ಪ್ರೀ ಬಸ್ ಅನ್ನೋ ನೆಪದಾಗ ಈ ಹೆಂಗಸರದ ದರ್ಬಾರ್ ಆಗ್ಬಿಟ್ಟೈತ್ ನೋಡ್ರಿ. ಏನ ಒಂದ ನಮ್ಮಂತ ಗಂಡಸರ್ ಪಾಡೇನು ಅಲ್ಲ ಕಣೆ.
ಹಾ
ಆ ಮನ್ಯಾಗ ತುಂಬಾ ಕೆಲಸಗಳದಾವ, ಮಂಗಾರು ಮಳೆ ಬರಾಕ್ ಹತ್ತೈತಿ, ಅದ್ರಾಗ ಹೊಲ್ದಾಗ ಬೆಳೆ ಹಾಕಬೇಕು.
ಹೌದಾ? ಹೌದಾ?
ಅದು ನೋಡಿದ್ರ ಮನೆ ಸೋರಾಕ್ ಹತ್ತೈತಿ. ಮನೆ ರಿಪೇರಿಗಂತ ಮೆಸ್ತ ಗುಂಡಣ್ಣ ಬಂದ ಮನೆ ಕಾಯಕ್ ಹತ್ತಾನ.
ಹಾ
ನೀ ನೋಡಿದ್ರ ಇಲ್ಲಿ ತಿರ್ಗಾಡಕತ್ತಿ ಅಲ್ಲ, ಹಿಂಗ ಮಾಡಿದ್ರ ಹೆಂಗ ಅಂತೀನಿ ನಾನು. ನೋಡ, ಯಾವ್ದು ಬೇಡ, ನಾ ಸೀದಾ ಹುಬ್ಳಿಗೆ ಮಾವನ ಮನೆ ಹೋಗ್ತೀನಿ, ಅತ್ತೆ ಮಾವಗ ಹೇಳೇ ಬರ್ತೀನಿ.
ಹಾ ಹ್ಮ್ ಹೋಗೆ. ಅಯ್ಯಪ್ಪ, ಏನ್ ಹೇಳಿ ಬರ್ತಿ?
ನೋಡ್ರಿ ನೋಡ್ರಿ ಮಾವಾರ, ನಿನ್ನ ಮಗಳು ಬಾರಿ ತಿರ್ಗಾಟ ಜಾಸ್ತಿ ಮಾಡಲ್ಲ, ಇವತ್ತೆ ನಾನು ಈಕಿಗೆ ಡ್ರೈವರ್ಸ್ ಕೊಟ್ಟು ಬರ್ತೀನಿ ಅಂತ ಹೇಳೇ ಬರ್ತೀನಿ ನೋಡು.
ಹಾ ಅಲ್ಲೋ ಹಿರಿಯ, ನಾ ಏನು ದೇವ್ರ ದರ್ಶನ ಕೊಂಟಿದ್ದೀನ ಅಥವಾ ಯಾವನಾರ ಇನ್ನೊಬ್ಬನ ಕಟ್ಕೊಂಡು ಹೊಂಟಿನ? ಅಲ್ಲಲ್ಲೇ ಡೈವರ್ಸ್ ಕೊಡುವಂತ ಕೆಲಸನಾರ ಏನು ಮಾಡಿದೀನಿ ನಾನು? ನಮ್ಮಪ್ಪ ಅವ್ವನ ಮನಸ್ಸು ಮಾತ್ರ ನೋಯಿಸ್ಬೇಡ.
ಅಲ್ಲ, ಊರ್ ಹೋಗೋ ಮುನ್ನ ಟೂರಿಗೆ ಹೋಗೋ ಮುನ್ನ ಸಲೀಸಾಗಿ ಹೇಳ್ಬಿಡ್ತೀರಿ. ಟೂರಿಗೆ ಹೋದ್ಮ್ಯಾಲ ಯಾವನ್ನಾದ್ರೂ ಸೆಟ್ಟಿಂಗ್ ಮಾಡ್ಕೊಂಡ್ರ ಈ ನಿನ್ನ ಗಂಡನ ಪರಿಸ್ಥಿತಿ ಏನಾಗ್ಬೇಡ.
ಹಾ
ಆ ಅದ್ರಾಗ ಗಂಡ ಮನ್ಯಾಗ, ಹೆಂಡತಿ ಟೂರಿಗ.
ಹಾ
ಈ ಕುಂತ ಮಂದಿ ಏನಂದಾರ, ಮೊನ್ನೆ ಅರವಿಂದ್ ಹೇಳಾಕತ್ತಿದ, ಏನು ನಿನ್ ಹೆಂಡತಿ ಬರೀ ಹೊಸ ಹೊಸ ಸೀರೆ ಉಡ್ಕೊಂಡ ಬರೀ ತಿರ್ಗಾಡಕತ್ತಾಳ, ಮುಖಕ್ಕೆಲ್ಲ ಪೌಡ್ರ್ ಬಡ್ಕೊಂಡಂತ ಹೇಳಕತ್ತಿದ.
ಹ್ಮ್
ಅವನಿಗೆ ಏನಂತ ನಾನು ಆನ್ಸರ್ ಮಾಡ್ಲಿ?
ಯಾರವ ಹೇಳ್ದ ನನ್ನ ಕೈಗೆ ಸಿಗಲಿ ಅವ?
ಅವ್ ಇಲ್ಲೆಲ್ಲಿ ಅವನು ಇಲ್ಲೆಲ್ಲೇ ಇರ್ಬೇಕು ಅರವಿಂದ ಅಲ್ಲ, ಇಲ್ಲೆಲ್ಲ.
ಎಲ್ಲ ಹೇಳಿದ್ರು ಅಲ್ಲಲ್ಲೇ. ಹಾ, ಎಲ್ಲಿದ ನಮ್ಮ ಅರವಿಂದ? ಹೋಗ್ಲಿ ಬಿಡ, ಮುಂದೆ ಹಿಂದೆ ಬರ್ತಾನೆ, ಹಂಗಿದ್ರೆ ವಿಚಾರಿಸ್ಕೊಂತೀನಿ.
ಹಾ
ಅಲ್ಲ ಹಿರಿಯ, ಹಾಡೋರ್ ನಾಲ್ಗೆಗ ಹೆಲ್ಪ್ ಇರಂಗಿಲ್ಲ. ಮಂದಿ ಮಾತು ಕೇಳಿ ಏನ್ ಟೆನ್ಷನ್ ಮಾಡ್ಕೊಂಬೇಡ.
ಹಾ
ಮದ್ವೆ ಆಗಿ ಐದಾರು ವರ್ಷ ಆದ್ರೂ ನಿನ್ನ ಮಾರಿ ನೋಡಿದ ಹೊರತು ಕಂಡರ್ ಮಾರಿನ ಇನ್ನೂವರೆಗೂ ನೋಡಿಲ್ಲೋ. ನಿನಗ ನನ್ನ ಮ್ಯಾಗ ನಂಬಿಕೆನೇ ಇಲ್ಲೇನ?
ನೋಡ, ಈ ನಂಬಿಕೆ ಅನ್ನೋದು ಮೋಸದ ಕತ್ರಿ ಇದ್ದಂಗ. ಆದ್ರೂ ನಾನ್ ನಿನ್ ನಂಬ್ತೀನಿ. ಯಾಕಳ ಈ ನನ್ನ ಪರಿಸ್ಥಿತಿ ನೋಡಿಯೂ ನೀನು ನನ್ ಲವ್ ಮಾಡಿ ಮ್ಯಾರೇಜ್ ಆದವಳು ನೀನು.
ಯಾಕ? ಹೌದಾ? ಅದು ಗ್ರೇಟ್ ಅನ್ಬೇಕು ಮತ್ತ.
ಆ ಹೋಗಿ ಬಾ ನನ್ನ ಪ್ರೀತಿಯ ಕಾಂತಾರ, ದೇವರ ದರ್ಶನ ಮಾಡಿ ಈ ನಿನ್ನ ಗಂಡನಿಗ ಪುಣ್ಯದ ಪ್ರಸಾದ ತೆಗೆದುಕೊಂಡು ಬಾ. ಆ ಪುಣ್ಯದ ಪ್ರಸಾದದ ಜೊತೆಗ ಸಂತಾನ ಭಾಗ್ಯನೂ ಪಡ್ಕೊಂಡು ಬಾ.
ಅದು ಮಾಡೋ ಕೆಪಾಸಿಟಿನ ಇಲ್ಲ ಬಿಡ್ರಿ ಇದಕ್ಕ. ಹಂಗಲ್ಲ ಹಿರಿಯ, ನಾ ಇನ್ನು ಹೋಗ್ ಬರ್ತೀನಿ. ಆದ್ರ ಮನೆ ಕಡೆ ಜೋಪಾನ. ಮತ್ತ ಮನ್ಯಾಗ ಹೆಂಡತಿ ಇಲ್ಲ ಅಂತ ಪಕ್ಕದ ಮನೆ ಬಾಗ್ಲು ಹೊಡಿಯಕ್ ಹೋಗ್ಬೇಡ.
ಲೇ ಕಾಂತು, ನಿನ್ನ ಮ್ಯಾಲ ನನಗೆ ವಿಶ್ವಾಸ ಐತಿ, ನನ್ನ ಮ್ಯಾಲ ವಿಶ್ವಾಸ ಏನಿಲ್ಲ ನಿನ್ಗ?
ಆ ವಿಶ್ವಾಸ ಐತಪ್ಪ, ಆದ್ರ ಏನ್ ಮಾಡಂಗೈತಿ? ಮನ್ಯಾಗ ಚಲೋ ತಂಗ ನಾ ಚಾ ಮಾಡಿದ್ರು ಕಂಡರ್ ಮನೆಗೆ ಹೋಗಿ ಚಾ ಕುಡಿದು ಬರೋ ಚಾಳಿ ಐತಲ್ಲೇ ನಿಮ್ಮಂತ ಗಂಡಸರಿಗ. ಆದ್ರ ನನ್ನ ಗಂಡಂಗಿಲ್ರಿ, ಬ್ಯಾರ ಹೆಣ್ಮಕ್ಳನ್ನ ಕಣ್ಣು ಹೆತ್ತಿ ನೋಡಂಗಿಲ್ರಿ ನನ್ನ ಒಬ್ಬಕ್ಕಿನ ಬಿಟ್ಟಿ. ಆಯ್ತು ಹಿರಿಯ, ನೀ ಏನ್ ಮನಸ್ಸಿಗೆ ನೋವು ಮಾಡ್ಕೊಂಬೇಡ, ನಾ ಏನ್ ಹೋಗ್ ಬರ್ಲಾ?
ಆದ್ರೆ ಕಾಂತು, ನೀ ಟೂರಿಗೆ ಹೋಗೋ ಮುನ್ನ ನೀ ಹೋಗ್ಬಿಡ್ತೀಯಲ್ಲ, ಆಮೇಲೆ ನಾನು ಮನೆಯಾಗಿದ್ದು
ಹೌದಾ? ಹೋಗ್ಬಿಡ್ತೀನಿ ಹೋಗ್ಬಿಡ್ತೀನಿ ಅಂತ ಬಡ್ಕೊಂಬೇಡಲ್ಲಿ, ಹೋಗಿ ಹೊಳ್ಳಿ ವಾಪಸ್ ಬಾ ಅನ್ನ.
ಆ ಆ ಹೋಗು ಒಳ್ಳೆ ವಾಪಸ್ ಬರ್ತೀಯಲ್ಲ, ಅದ್ ಯಾವಾಗ ಬರ್ತೀಯೋ ಆ ದೇವರ ಪರಮಾತ್ಮನಿಗೆ ಗೊತ್ತು. ಅದಕ್ಕೆ ಹೇಳಾಕತ್ತೀನಿ, ನೀನು ಬಿಟ್ಟು ಒಂದು ನಿಮಿಷನೂ ಇರ್ಲಿಕ್ಕಾಗಲ್ಲ ಕಾಂತು.
ನನ್ನ ಬಿಟ್ಟು ಇಲ್ಲಿ ಬಾ ಇಲ್ಲಿ.
ಏನು?
ನಾನು ಹೊಳ್ಳಿ ವಾಪಸ್ ಬರೋವರೆಗೂ ನಿನ್ನ ಮನಸ್ಸಿಗ ಸಮಾಧಾನ ಹಾಗಂಗ ಒಂದು ಹಾಡು ಹಂದೋಗ್ತೀನಲ್ಲ.
ಹ್ಮ್ ಹ್ಮ್ ಹಂಗ ಆಡಿನ್ಕಿಂತ ಒಂದ್ ನಂಗ ಮುತ್ತು ಕೊಡಲ್ಲ. ಯಾರ ಮುತ್ತು ಕೊಟ್ರ ಕುಂತ ಮಂದಿ ಹೊಟ್ಟೆ ಉರಿ ಬಿದ್ದು ಸಾಯ್ಬೇಕು.
ಗೀತನ್ ಹ್ಮ್
ಅಷ್ಟೇ ಅಲ್ಲ, ಜೋಡಿ ಇದಾರಲ್ಲ ಗಂಡ ಹೆಂಡತಿ, ಅವರಿಗೂ ಹೊಟ್ಟೆ ಉರಿ ಬೀಳ್ಬೇಕು.
ಹ್ಮ್
ಹಂಗ ಮುತ್ತು ಕೊಡ್ ನೀನ.
ಮಂದಿ ಬಾಳ ಮಂದಿ ಇದಾರ ಹೇಳ, ಮನೆಗ್ ಬಂದ ಮೇಲೆ ಹೊತ್ತು ಕೊಡ್ತೀನಿ. ಮತ್ ಯಾಕ ತಡ ಮಾಡ್ತಿ? ಪ್ರೀತಿಯಿಂದ ಒಂದು ಡ್ಯಾನ್ಸ್ ಮಾಡಿ ಹೋಗೋಣಲ್ಲ.
ಹಂಗಾರ ಹಿತ್ತಲಕ್ಕೆ ಬರೋಣಂಗಲ್ಲ
ಹಿತ್ಲಕ್ಕೆ ಯಾಕ ಹಿಂದ್ಗಡೆನ ಹೋಗೋಣ, ಶುರು ಮಾಡಲ್ಲ.
ಆತ ಹಂಗಾರ.
ಹಿತ್ತಲಕ ಬೇಡ ಮಾವ,
ಗಡ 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 ನಡಗಿಸಿ ಹೊನೆ ಹೊನೆ ನಡ ಸುರ ಸೌಂದರ್ಯ ಸುರ ಸುಂದರಿ ಡಾರ್ಲಿಂಗ ಸಿರಿ ಸೌಂದರ್ಯ ಕಳ್ಕೊಳ್ಳಿ ನಾನೀಗ ತುಟಿಗೆ ತುಟಿ ಹಚ್ಚಿ ನಾ ಮಾಡ್ಲೆ ವೆಲ್ಡಿಂಗ.
ತಡಕು ತಡಕಬೇಕು ಆಮ್ಯಾಲೆ
ಮೊದಲು ಮಕ್ಕಳ ಆಮ್ಯಾಲ
ಹಿತ್ತಲಕ ಬೇಡ ಮಾವ, ನನಗ ನಾಚಿಕೆ ಆಗತೈತಿ. ನಿನ್ನ ಮೇಲೆ ಎಲ್ಲ ಜೀವ ಅದು ಪಿಕ್ಚರ್ ಬಗ್ಗೆ ಐತಿ.
ಏನು ಮಾಡ್ಲೇವೆ ಕಡಿ ಕಡಿ ಹೃದಯ ನಮ್ಮ ನಮ್ಮ ತಿನ್ನ. ಶಿವ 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 ಶುರುವಾತ ಭವ ಕೆಳ ಹೇಳ್ತಾನೆ ನೀನೇ ನಂಗ ಈ ಜನ್ಮಕ ಬರ್ಲಾರ್ದ ನಾನೇ ನಿಂಗ ಮಾಲು ಬಂಗಾರ ಹೆಂಗ ಮಾಡ್ಯಾಗ ನಿಂಗ. ಮೊದಲು ಕೆಲ್ಸ ಬೇಕು, ಆಮ್ಯಾಲ ಬೇಕು.
ಮಾವ ನನಗೆ ನಾಚಿಕೆ ಆಗುತ್ತೈತಿ, ಒತ್ತಿಕೊಳ್ಳೋದಿಲ್ಲ ನಿಲ್ಲ ಮಾವ, ಎದಿಗಾಬರಿ ಆಗುತ್ತೈತಿ.
ನಿನ್ನ ಬೆಳ್ಳಿನ ಚಕ್ರಗುಳ್ಳಿ.
ಏಳು ಮಾಯದ ಕಡತೈತಿ.